ನನ್ನ ಹೆಸರು Kaveri, Vision India Academy CEO, master numerologist, mind and money coach, law of attraction trainer, crystal healer, ಹೀಗೆ ಇನ್ನೂ ಸಾಕಷ್ಟು ಜನರಿಗೆ ಏನೇನು ಸಹಾಯ ಆಗುತ್ತೋ ಅಂತ ಕೆಲಸಗಳನ್ನ ಮಾಡ್ತಾ ಬರ್ತಿದ್ದೀನಿ. ಅದು ಆಕಲ್ಟ್ ಸೈನ್ಸಲ್ಲಿ 3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಹೊಂದಿದ್ದೀನಿ. ಇವಾಗ ಲೈವ್ ಕ್ಲಾಸಸ್ನ ಅಟೆಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಲೈವ್ ಕ್ಲಾಸಸ್ಸಿಗೆ ಜಾಯ್ನ್ ಆಗಿ. ಲೈವ್ ಕ್ಲಾಸಸ್ಸಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ತಿಳ್ಕೊಳ್ಬೋದು ನೀವು. ಹಾಗೆ ಲೈವ್ ಕ್ಲಾಸಸ್ಸಲ್ಲೇ ಮಾಸ್ಟರ್ ಕೋರ್ಸ್ ಬಗ್ಗೆ ಕೆಲವು ಮಾಹಿತಿಗಳನ್ನ ಕೊಡ್ತಿದ್ದೀನಿ. ಇದು ಮಾಸ್ಟರ್ ಕೋರ್ಸ್ ಅಂದರೆ ಬರೀ ಮಾಸ್ಟರ್ ಕೋರ್ಸ್ ಅಲ್ಲ, ಡಿಪ್ಲೊಮೊ ಲೆವೆಲ್ ಅಂತ ಮಾಸ್ಟರ್ ಕೋರ್ಸ್. ಇದರಲ್ಲಿ ನೀವು ಒಬ್ಬ ವ್ಯಕ್ತಿ ಜೀವನನ ಯಾವ ರೀತಿ ಸರಿಪಡಿಸ್ಬೋದು, ಅವರಲ್ಲಿ ಏನು ಕೊರತೆ ಇದೆ ಅದನ್ನು ಹೀಲಿಂಗ್ ಕೋಡ್ಸು, ಹೀಲಿಂಗ್ ಚಕ್ರಾಸು ಮತ್ತು ಸಾಕಷ್ಟು ಈಸಿ ರೆಮಿಡೀಸ್ ಮೂಲಕ ಅವ್ರ ಜೀವನನ ಸರಿಪಡಿಸ್ಬೋದು. ಇದರಲ್ಲಿ ಜಾಯ್ನ್ ಆಗೋದ್ರ ಮೂಲಕ ನೀವು ನಿಮ್ಮ ಜೀವನನ ಸರಿಪಡಿಸ್ಕೊಳ್ಳಿ ಮತ್ತು ಕ್ಲೈಂಟ್ಸ್ನ ಪಡ್ಕೊಳ್ಳಿ, ಸಾಕಷ್ಟು ಅಮೌಂಟ್ನ ಅರ್ನಿಂಗ್ಸ್ ಮಾಡಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆಲ್ಲ ಇದೊಂದು ಒಳ್ಳೆ ಸದಾವಕಾಶ. ಸೊ ಯಾರೂ ಮಿಸ್ ಮಾಡಬೇಡಿ, ಉಪಯೋಗ ಪಡಿಸ್ಕೊಳ್ಳಿ. Thank you.